ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ಹದಿನಾಲ್ಕನೆಯ ಪದ್ಯ. ಆ ಪದ್ಯ ಹೀಗಿದೆ. ವಿಲಸತ್ಕಲ್ಲೋಲನಾದಂ ನೆಗಳ್ದಿರೆ ನಿಜ ಕೂಟಾಗ್ರದೋಳ್ ಪಾಯುವ ಗಂಗಾಜಲದಿಮ್ಮೂರ್ಧಾಭಿಷೇಕೋನ್ನತಿ ನಿಲೆ ಚಮರೀಲೋಲ ಲಾಂಗೂಲ ಮಾಲಾವಳಿ ವಿಕ್ಷೇಪಗಳಿಂ ತಚ್ಚಮರುಹ ಮಹಾಶೋಭೆ ಕೈಗಣ್ಮೆ ವಿಶ್ವಾಚಲ ಚಕ್ರೇಶತ್ವಂ ಚಕ್ರೇಶತ್ವಂ ತಾಳ್ದುದು ಅಖಿಲ ಧರಾರಮ್ಯ ಹೈಮಚಾಳೇಂದ್ರಂ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ವಿಲಸತ್ ಕಲ್ಲೋಲನಾದಂ ನೆಗಳ್ದು ಇರೆ ನಿಜ ಕೂಟಾಗ್ರದೊಳ್ ಪಾಯುವ ಗಂಗಾಜಲದಿಂ ಮೂರ್ಧಾಭಿಷೇಕೋನ್ನತಿ ನಿಲೆ ಚಮರೀಲೋಲ ಲಾಂಗೂಲಾವಲಿ ಲಾಂಗೂಲಾವಲಿ ವಿಕ್ಷೇಪಗಳಿಂ ತಚ್ಚಮರುರ್ಹ ಮಹಾಶೋಭೆ ಕೈಗಣ್ಮೆ ವಿಶ್ವಾಚಲ ಚಕ್ರೇಶತ್ವಂ ಚಕ್ರೇಶತ್ವಂ ತಾಳ್ದುದು ಅಖಿಲ ಧರಾರಮ್ಯ ಹೈಮಚಾಳೇಂದ್ರಂ ಹೈಮಾಚಳೇಂದ್ರಂ. ಆ ಹಿಮಾಚಲದ ಪರ್ವತದ ಬಳಿಗೆ ಬಂದಂತಹ ಅರ್ಜುನನು ಇನ್ನಷ್ಟು ಅದರ ಮಹತ್ವವನ್ನು ತನ್ನ ಮನಸ್ಸಿನಲ್ಲಿ ಆಲೋಚನೆ ಮಾಡ್ತಾನೆ. ವಿಲಸತ್ ಕಲ್ಲೋಲನಾದಂ ನೆಗಳದಿರೆ ನಿಜ ಕೂಟಾಗ್ರದೋಳು. ಆ ಹಿಮಾಲಯದ ಶಿಖರಗಳ ತುದಿಯಲ್ಲಿ ಪ್ರಕಾಶಮಾನವಾದಂತಹ ನಾದವು ಉಂಟಾಗುತ್ತಿರಲು, ಅಂದರೆ ಗಂಗಾ ನದಿಯ ಪ್ರವಾಹದಿಂದ ವಿಲಸತ್ ಕಲ್ಲೋಲ, ವಿಲಸತ್ ಪ್ರಕಾಶಮಾನವಾದ ಕಲ್ಲೋಲ ಅಲೆಗಳ ನಾದಂ ನೆಗಳದಿರೆ ನಿಜ ಕೂಟಾಗ್ರದೋಳು. ಹಿಮಾಲಯದ ಪರ್ವತದ ಮೇಲೆ ಗಂಗಾ ನದಿಯ ಪ್ರಕಾಶಮಾನವಾದ ಅಲೆಗಳ ನಾದವು ಉಂಟಾಗುತ್ತಾ ಇರಲು ಪಾಯುವ ಗಂಗಾಜಲಧಿ ಮೂರ್ಧಾಭಿಷೇಕೋನ್ನತಿ ನಿಲೆ, ಆಕಾಶದಿಂದ ಧುಮುಕುವ ಗಂಗಾ ನದಿಯ ಜಲವು ತಲೆಯ ಮೇಲೆ ಪಟ್ಟಾಭಿಷೇಕ ಪಟ್ಟಾಭಿಷೇಕದ ಹಾಗೆ ಪ್ರೋಕ್ಷಣೆಯನ್ನು ಉಂಟು ಮಾಡುತ್ತಿರಲು ಮೂರ್ಧಾಭಿಷೇಕೋನ್ನತಿ ತಲೆಯ ಮೇಲೆ ಅಭಿಷೇಕವಾಗುವ ರೀತಿಯಲ್ಲಿ, ಅಂದರೆ ಗಂಗಾ ನದಿಯ ನೀರು ತಲೆಯ ಮೇಲೆ ಅಭಿಷೇಕ ಆಗುತ್ತಿದೆ ಎನ್ನುವ ಹಾಗೆ ನಿಂತಿರಲು ಮೂರ್ಧಾಭಿಷೇಕೋನ್ನತಿ ನಿಲೆ ಚಮರೀಲೋಲ ಲಾಂಗೂಲ ಲಾಂಗೂಲಾವಲಿ ವಿಕ್ಷೇಪಂಗಳಿಂ ತಚ್ಚಮರುಹ ಮಹಾಶೋಭೆ ಕೈಗಣ್ಮೆ. ಚಮರಿ ಮೃಗಗಳ ಚಲಿಸುತ್ತಿರುವ ಬಾಲಗಳ ಸಾಲುಗಳ ಬೀಸುವಿಕೆಯಿಂದ ಆ ಚಾಮರದಿಂದ ಆದ ಮಹಾಶೋಭೆ ಅಧಿಕವಾಗುತ್ತಿರಲು ಚಮರೀಲೋಲ ಲಾಂಗೂಲ ಲಾಂಗೂಲಾವಲಿ ವಿಕ್ಷೇಪಂಗಳಿಂ ತಚ್ಚಮರುಹ ಮಹಾಶೋಭೆ ಕೈಗೊ ಕೈಗಣ್ಮೆ. ಚಮರೀಲೋಲ ಇದು ಅಂದರೆ ಹಿಮಾಲಯದಲ್ಲಿ ಚಮರಿ ಮೃಗಗಳು ಹೆಚ್ಚು, ಅದು ಈಗಲೂ ಕೂಡ ಕಂಡುಬರ್ತವೆ. ಅಂತಹ ಚಮರಿ ಮೃಗಗಳ ಲೋಲ ಚಲಿಸುವ ಲಾಂಗೂಲ ಬಾಲ ಲಾಂಗೂಲಾವಲಿ ಆ ಬಾಲಗಳ ಸಮೂಹದ ವಿಕ್ಷೇಪಂಗಳಿಂ ಅದರ ಬೀಸುವಿಕೆಯಿಂದ ಮತ್ತು ತಚ್ಚಮರುಹ ಮಹಾಶೋಭೆ ಆ ಬೀಸುವಿಕೆಯಿಂದ ಮಹಾಶೋಭೆ ಅಧಿಕವಾಗುತ್ತಿರಲು ಕೈಗಣ್ಮೆ ಅಧಿಕವಾಗುತ್ತಿರಲು ವಿಶ್ವಾಚಲ ಚಕ್ರೇಶತ್ವಂ ಚಕ್ರೇಶೋತ್ತಮಂ ಇಡೀ ಜಗತ್ತಿನ ಗಿರಿಗಳ ಚಕ್ರೇಶ್ವರ ತಾನು ಎನ್ನುವ ಹಾಗೆ ಚಕ್ರೇಶತ್ವಂ ತಾಳ್ದುದು ಅಖಿಳ ತಾಳ್ದು ಇದ್ದುದು ಯಾವುದು? ಅಖಿಳ ಧರಾರಮ್ಯ ಹೈಮಚಲೇಂದ್ರಂ. ಇಡೀ ಭೂಮಂಡಲಕ್ಕೆ ರಮ್ಯವಾಗಿ ಈ ಜಗತ್ತಿನ ಎಲ್ಲ ಪರ್ವತಗಳಿಗೆ ತಾನೇ ಚಕ್ರವರ್ತಿ ಎನ್ನುವ ಹಾಗೆ ಹಿಮಾಚಲವು ಶೋಭಿಸುತ್ತಾ ಇತ್ತಂತೆ.